ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು Krishnagiri district ಕುಂದಾರ್ ಕುಂದಾರ್ನಹಳ್ಳಿ ಕುಂದರಾಪಲ್ಲಿ ಅನ್ನೋ ಸಂತೆಗೆ ಬಂದಿದ್ದೀನಿ. ಇದು ನಮ್ಮ ಕರ್ನಾಟಕದಿಂದ ಒಂದು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ತುಂಬ ಜಾತಿ ಕೋಳಿಗಳ ಹತ್ರ ಬಂದಿದ್ದಾವೆ. ನೋಡಿ ನೋಡ್ಬೋದು ನೀವು ಜಾತಿ ಕೋಳಿಗಳು. ಇಲ್ಲಿ ಯಾವ ಜಾತಿ ಕೋಳಿ ಬಂದಿದೆ, ಏನು ರೇಟ್ ಇದೆ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಒಬ್ಬರು ಅಣ್ಣ ಆದ್ರೆ ಇದ್ದಾರೆ. ಅವರು ಅವರು ಅಣ್ಣ ಅವರು ಅವರು ರೇಟ್ಗಳಾದ್ರೆ ಹೇಳ್ತಾರೆ. ಇದೇನು ರೇಟ್ ಅನ್ನೋದು? ಇದು ಹತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ನೀವು ನೋಡ್ಬೋದು, ಹತ್ತು ಸಾವಿರ ರೂಪಾಯಿ. ಅಣ್ಣ, ಫೈನಲ್ ರೇಟ್ ಇದೆ? ಫೈನಲ್ ರೇಟು ಇದು? ಹಾಂ, ಫೈನಲ್ ರೇಟು ಎಂಟು ಸಾವಿರ ಆದರೆ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಒಂದು ನಾಲ್ಕರಿಂದ ನಾಲ್ಕೂವರೆಯಿಂದ ಐದು ಕೆ ಜಿ ಆದರೆ ಬರುತ್ತೆ. ಬ್ರೀಡಿಂಗ್ ಪರ್ಪಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಹಾಗೆ ಇನ್ನೊಂದು ಹುಂಜ ಇದೆ, ಬನ್ನಿ. ಇನ್ನೊಂದು ಹುಂಜ ಇದೆ, ಹುಂಜ ಇದೆ ಇಲ್ಲಿ, ಬನ್ನಿ ಕೇಳೋಣ. ಅಣ್ಣ ಇದೆ ನೋಡಿ ಸ್ನೇಹಿತರೆ, ಇದು ಹನ್ನೆರಡು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾವಿರ ಒಂದೂವರೆ ಸಾವಿರ ಆದರೆ ಬಾರ್ಗಿಂಗ್ ಆದರೆ ಇರುತ್ತೆ. ಇದು ಏಜ್ ಬಂದು ಒಂದು ಒಂದರಿಂದ ಒಂದು ಕಾಲು ವರ್ಷ, ಅಂದರೆ ಒಂದು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಾದರೂ ಇರುತ್ತೆ. ನೋಡಿ, ಹನ್ನೆರಡು ಸಾವಿರ ಹೇಳ್ತಾರೆ, ಒಂದು ಸ್ವಲ್ಪ ಕಮ್ಮಿ ಆದರೆ ಕೊಡ್ತಾರೆ. ಹಾಗೆಯೇ ಇನ್ನೊಂದು ಹುಂಜ ಇದೆ, ಬನ್ನಿ ಇದನ್ನು ಕೇಳ್ಕೊಂಡು ಕೇಳಿ ತಿಳ್ಕೊಳ್ಳೋಣ. ಅಣ್ಣ ಇದೆ ಇದು ಹತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಅದು ಒಂದು ಸಾವಿರ ಒಂದೂವರೆ ಸಾವಿರ ಹೆಚ್ಚು ಕಮ್ಮಿ ಆದರೆ ಒಂದು ಬಾರ್ಗಿಂಗ್ ಆದರೆ ಇರುತ್ತೆ. ನೋಡಿ, ನೀವು ನೋಡ್ಬೋದು. ನೀಟಾಗಿ ತೋರ್ಸ್ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ. ಎಲ್ಲ ಇವು ಬ್ರೀಡಿಂಗ್ ಪರ್ಪಸ್ ಕತ್ತಿಕಾಲು ಕೋಳಿಗಳು ಅಂತ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು. ಅಣ್ಣ ಇದೆ ಇದು ಅವರಲ್ಲ ಅಂತ ಹೇಳ್ತಾರೆ. ಓನರ್ ಇಲ್ಲ ಇಲ್ಲಿ. ಇದನ್ನು ಕೇಳೋಣ ಅಂದರೆ ಓನರ್ ಯಾರು ಇಲ್ಲ ಇಲ್ಲಿ. ಹಾಗೆ ಕೂಡ ಇನ್ನೊಂದಿದೆ. ಅಣ್ಣ ಇದೆ ಪದ್ಮೂಡ ನೋಡಿ ಸ್ನೇಹಿತರೆ, ಇದು ಹನ್ನೆರಡು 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 ಸಾವಿರ ಅಂತೆ. ನೋಡಿ, ಇದು ಹನ್ನೆರಡು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಮೂರು ಮೂರುವರೆ ಕೆ ಜಿ ಬರುತ್ತೆ, ಮೂರಿಂದ ಮೂರುವರೆ ಕೆ ಜಿ ಹತ್ರ ಬರುತ್ತೆ. ಹನ್ನೆರಡು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ರೇಟಲ್ಲಿ ಫೈನಲ್ ಅಲ್ಲ, ಬಾರ್ಗಿಂಗ್ ಆದ್ರೆ ಇರುತ್ತೆ. ಒಂದರಿಂದ ಒಂದೂವರೆ ಸಾವಿರ ಎರಡು ಸಾವಿರವರೆಗೂ ಇರುತ್ತೆ. ನೋಡಿ, ನೀವು ಬಂದು ನೋಡ್ಬೇಕಾದ್ರೆ ತಗೋಬೋದು. ಇದು ಕೂಡ ಹತ್ತು ಸಾವಿರ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು. ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಎಂಟು ಸಾವಿರ ಆದರೆ ಫೈನಲ್ ಕೊಡ್ತಾರೆ. ಎಲ್ಲವೂ ಈಗ ಎಲ್ಲ ಒಂದು ವರ್ಷ ಹತ್ತರಿಂದ ಒಂದು ವರ್ಷ ಆದರೂ ಆಗಿ ಇರ್ಬೋದು. ಅಣ್ಣ ಇದೆ ಇದೆ
పదిమూడు వేలు.
ಹದಿಮೂರಾ? ಸ್ನೇಹಿತರೆ, ಇದು ಹದಿಮೂರು ಸಾವಿರ ಹೇಳ್ತಾ ಇದ್ದಾರೆ. ಎಲ್ಲ ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ಇರೋಂಥದ್ದೆಲ್ಲ ಜಾತಿ ಕೋಳಿಗಳು. ಹಾಗಾಗಿ ರೇಟು ಜಾಸ್ತಿ ಇರುತ್ತೆ. ಕಮ್ಮಿಗಾದರೆ ಕೊಡಲ್ಲ, ಸ್ವಲ್ಪ ಬಾರ್ಗಿಂಗ್ ಆದರೆ ಇರುತ್ತೆ. ಒಂದು ಸ್ವಲ್ಪ ಒಂದು ಸಾವಿರ ಒಂದೂವರೆ ಎರಡು ಸಾವಿರ ಆದರೂ ಇರುತ್ತೆ. ನೋಡಿ, ನಮ್ಗೆ ಯಾವ್ದು ಬೇಕೋ ನೋಡಿ ತಗೋಬೋದು.
ಇದೇನಾ
అది పదివేలు.
ಪದ್ವೇಲ? ಇದು ನೋಡಿ ಸರ್,
పదివేలు, అది పదహైదు వేలు.
ನೋಡಿ ಸ್ನೇಹಿತರೆ, ಇದು ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ನೋಡಿ, ಇದು ಹತ್ತು ಸಾವಿರ ಆದರೂ ಹೇಳ್ತಾ ಇದ್ದಾರೆ. ಅದನ್ನು ಹೇಳಿದ ಆವಾಗಲೇ ಹೇಳ್ದಂಗೆ ಒಂದು ಮುನ್ನೂರಿಂದ ಎರಡು ಸಾವಿರ ರೂಪಾಯಿ ಬಾರ್ಗಿಂಗ್ ಆದರೂ ಇರುತ್ತೆ. ನೋಡಿ, ಎಲ್ಲ ಒಂದು ಎಂಟರಿಂದ ಹತ್ತು ತಿಂಗಳು ವಯಸ್ಸಿರ್ಬೋದು. ಇದು ನೋಡಿ, ಇದು ಸ್ವಲ್ಪ ಜಾಸ್ತಿ ಜಾಸ್ತಿ ಜಾತಿ ಚೆನ್ನಾಗಿರೋದ್ರಿಂದ ಹದಿನೈದು ಸಾವಿರ ಹೇಳ್ತಾ ಇದ್ದಾರೆ. ರೇಟು ಒಂದು ಒಂದರಿಂದ ಎರಡು ಸಾವಿರ ರೂಪಾಯಿ ಬಾರ್ಗಿಂಗ್ ಬಾರ್ಗಿಂಗ್ ಆದರೂ ಇರುತ್ತೆ. ಎಲ್ಲ ತತ್ತಿ ಕಾಲು ನೀವು ನೋಡ್ಬೋದು, ತತ್ತಿ ಕಾಲು ಕೋಳಿಗಳು ಕತ್ತಿರ್ಬೋದು, ಮತ್ತು ಬಾಟಮ್ ಇರ್ಬೋದು, ಓಕೆ, ಮತ್ತು ಕಾಲು ಸೈಜ್ ಇರ್ಬೋದು. ಯಾವ ಥರ ಇರುತ್ತೆ ಆ ಥರ ರೇಟ್ ಅದು ಇರುತ್ತೆ ಇಲ್ಲಿ. ಇದೇನಾ ನೋಡಿ ಸರ್, ಇದು ಅಷ್ಟೇ, ಇದು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು, ಇದು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಹುಂಜ. ಬಾರ್ಗಿಂಗ್ ಆದರೆ ಅವಾಗ ಹೇಳ್ದಂಗೆ ಬಾರ್ಗಿಂಗ್ ಬಾರ್ಗಿಂಗ್ ಆದರೆ ಇರುತ್ತೆ ಸ್ನೇಹಿತರೆ. ನೋಡ್ಬೋದು, ಇದು ಒಂದು ಮೂರುವರೆ ಕೆ ಜಿ ಬರುತ್ತೆ. ಎಲ್ಲ ಸೈಜ್ ಆದರೂ ಇದ್ದಾವೆ ನೋಡಿ. ಇಲ್ಲೊಂದಿದೆ, ಇದು ಹತ್ತು ಸಾವಿರ. ಇದು ಒಂದು ಮೂರುವರೆ ಕೆ ಜಿನೇ ಬರುತ್ತೆ ಹೆಚ್ಚು ಕಮ್ಮಿ. ಇವರು ತುಂಬ ಕೋಳಿಗಳನ್ನ ಸಾಕಿರೋಂಥವ್ರೆ. ಇದು ಎಲ್ಲ ಇವ್ರ ಹತ್ರ ಜಾತಿ ಕೋಳಿಗೆ ಬಿಟ್ಟರೆ ಯಾವುದು ನಾಟಿ ಕೋಳಿಗೆ ಯಾವುದೂ ಇಲ್ಲ ಅಂತ ಹೇಳಿದ್ರು. ಹತ್ರ ಎಲ್ಲ ಜಾತಿ ಕೋಳಿಗಳಿದ್ದಾವೆ, ಸ್ವಲ್ಪ ಕಾಸ್ಟ್ಲಿ ಆದರೂ ಇದೆ. ಜಾತಿ ಯಾವ ಥರ ಇರುತ್ತೋ ಜಾತಿ ಯಾವ ಥರ ಇರುತ್ತೋ ಆ ಥರ ರೇಟ್ ರೇಟು ಕೂಡ ಇರುತ್ತೆ. ಅದು ಕೋಳಿಗಳು ಜಾತಿ ಕೋಳಿಗಳು ಯಾರು ಸಾಕಿರ್ತಾರೆ ಅವ್ರು ಮಾತ್ರ ಅದು ರೇಟ್ ಗೊತ್ತಿರುತ್ತೆ. ಇದು ಹತ್ತು ಸಾವಿರ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಯಾವ ಕೂಡ ನಾಟಿ ಕೋಳಿ ಯಾವುದು ಇಲ್ಲ ಇವರು ಇವ್ರ ಹತ್ರ. ಏನು ಬಂದಿದ್ದಾರೆ, ತಗೊಂಬಂದಿದ್ದಾರೆ ರೈತರೇ ಅಂತ ಇವರು. ಈಗ ಅವ್ರ ಫೋನ್ ನಂಬರ್ ಆದರೂ ಹೇಳ್ತೀನಿ, ಅವ್ರ ಫೋನ್ ನಂಬರ್ ಹೇಳ್ತೀನಿ ನೋಡಿ. ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ಮೊಟ್ಟೆ ಮರಿ ಕೋಳಿಗಳೆಲ್ಲ ಸಿಗುತ್ತಂತೆ ಅವ್ರ ಹತ್ರ. ನೋಡಿ, ಅವ್ನು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಅಣ್ಣ, మీ పేరేమన్నా? మీ పేరు?
Kumar.
Kumar. Kumar ಅಂತ ಸ್ನೇಹಿತರೆ ಅವ್ರ ಹೆಸರು. ಅವ್ರ ಫೋನ್ ನಂಬರ್ ಹೇಳ್ತಾರೆ, ಹೇಳ್ತೀನಿ ಈಗ. ಫೋನ್ ನಂಬರ್ చెప్పనా?
Nine seven nine seven
Eight seven sorry nine seven double eight five double eight four five one.
double eight five double eight four five one.
ನೋಡಿ, ಕುಮಾರ್ ಅಂತ ಅವ್ರ ಹೆಸರು ಸ್ನೇಹಿತರೆ. ಅವ್ರ ಹತ್ರ ಮೊಟ್ಟೆ ಆಗ್ಬೋದು, ಮೊಟ್ಟೆ ಇರ್ಬೋದು, ಮತ್ತು ಜಾತಿ ಕೋಳಿ ಮರಿಗಳಿರ್ಬೋದು, ಮತ್ತು ಹುಂಜಾಗಳಿರ್ಬೋದು, ಮತ್ತು ಏಟ ಕೋಳಿಗಳಿರ್ಬೋದು, ಎಲ್ಲ ನೋಡಿ ನೀವು ನೋಡ್ಬೋದು, ಸಿಗುತ್ತೆ ಅವ್ರ ಹತ್ರ.
ఇది ఎంత? పన్నెండు వేలు చెప్పారు.
ನೋಡಿ, ಬೇಕಾದರೆ ತಗೊಳ್ಳಿ ಸ್ನೇಹಿತರೆ. ಹಾಗೆ ಇಲ್ಲೊಂದು ಒಂದು ಮರಿ ಬಂದು ಪಟ್ಟ ಬಂದಿದೆ. ತುಂಬ ಕಾಲು ನೀವು ಕಾಲು ನೋಡ್ಬೋದು, ತುಂಬ ಉದ್ದ ಇದೆ. ಬನ್ನಿ ಕೇಳೋಣ ರೇಟ್ ಏನು ಹೇಳ್ತಾರೆ ಅಂತ. ನೋಡಿ ಸ್ನೇಹಿತರೆ, ಕಾಲು ನೋಡಿ, ತುಂಬ ಚೆನ್ನಾಗಿದೆ ಜಾತಿ. ಏಮನ ರೇಟು ಅಣ್ಣ? ರೇಟ್ ಏಮನ?
Tamil
rate rate ಎವಳ?
thousand two hundred two hundred
Thousand two. ನೋಡಿ ಸ್ನೇಹಿತರೆ, ಪಟ್ಟ ಇದು ತ ಸಾವಿರದ ಇನ್ನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿ ಆದರೆ.
ಬರ್ಬಾರ್ದು.
ಹಾಗೆ ಸ್ನೇಹಿತರೆ, ನೀವು ನೋಡ್ಬೋದು, ಇಷ್ಟೊತ್ತು ಕಡೆ ಒಳ್ಳೊಳ್ಳೆ ಜಾತಿ ಕೋಳಿಗಳೆಲ್ಲ ಬಂದಿದ್ದಾವೆ, ನೋಡ್ಬೋದು. ಎಲ್ಲ ತಗೊಂಡು ಆಲ್ರೆಡಿ ಎಲ್ಲ ಇನ್ನೇನು ಸಂತೆ ಇನ್ನೊಂದು ಅರ್ಧ ಸಂತೆ ಮುಗಿದಿದೆ, ತಗೊಂಡಾದ್ರೆ ಹೋಗ್ತಾ ಇದ್ದಾರೆ ಎಲ್ಲ. ಹಾಗೆ ನಮ್ಮ ಮನೆ ಕಲರ್ ಬಂದಿದ್ದಾರೆ, ಗಿರೀಶ್ ಅಣ್ಣ ಅಂತ ಇವ್ರ ಹೆಸರು. ಅವರು ಅವ್ರ ಹತ್ರ any any time any time ಕೋಳಿಗಳಾದರೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ನಮ್ಮ ಮನೆ ಕಲರು ಗಿರೀಶ್ ಅಣ್ಣ ಅಂತ ಅವ್ರ ಹೆಸರು. ಅವರು ಪ್ರತಿಯೊಂದು ಸಂತೆಗಳಿಗೂ ನಮ್ಮೇನು ನಮ್ಮ ಮನೆ ಕಲ್ ಸುತ್ತಮುತ್ತ ಸಂತೆಗಳು ನಡೆಯುತ್ತೆ, ಆ ಸಂತೆಗಳಿಗೆ ಆದರೆ ಹೋಗ್ತಾ ಇರ್ತಾರೆ ಅವರು. ಅವ್ರ ಹತ್ರ ಎಲ್ಲ ಎಲ್ಲ ಜಾತಿಯ ಎಲ್ಲ ರೀತಿಯ ಕೋಳಿಗಳು ಸಿಗುತ್ತೆ, ಮೊಟ್ಟೆಗಳು ಸಿಗುತ್ತೆ, ಏಟ ಕೋಳಿಗಳಾಗಿರ್ಬೋದು ಮತ್ತು ಜಾತಿ ಹುಂಜಗಳಿರ್ಬೋದು, ಎಲ್ಲ ಸಿಗ್ ಸಿಗುತ್ತೆ ಸಿಗ್ತವೆ ಅವ್ರ ಹತ್ರ. ಅವ್ರ ಫೋನ್ ನಂಬರ್ ಆದರೆ ಹೇಳ್ತಾರೆ, ಸ್ವಲ್ಪ ನೀವು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೇಳಿ ಹೇಳೋಣ number nine eight double four eight two four
Nine eight double four eight two four eight two four double five zero.
double five zero ಅಂತ. ಗಿರೀಶ್ ಗಿರೀಶ್ ಅಂತ ಅವ್ರ ಹೆಸರು. ಅವ್ರು ನಿಮ್ಗೇನಾದರೂ ಕೋಳಿಗಳು ಮತ್ತು ಮೊಟ್ಟೆಗಳು ಮತ್ತು ಏಟೆ ಕೋಳಿಗಳು ಹುಂಜಗಳು ಬೇಕಾದ್ರೆ ಅವ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಹತ್ರ ಯಾವ ಕೋ ಜಾತಿ ಬೇಕೋ ತೊಗೊಂಡು ಮಾಡಿ. ಅಣ್ಣ, ನಿಮ್ದೇನ ಇದು?
ಅದು ನಮ್ಮದು, ಇದು ನಮ್ಮದು.
ಅಣ್ಣ, ಏನು ಏನು ಹೇಳ್ತಾ ಇದ್ರಿ ರೇಟ್ ಇದು?
ಇದು ಆರು ಸಾವಿರ.
ನೋಡಿ ಸ್ನೇಹಿತರೆ, ಇದು ಆರು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟಣ್ಣ ವಯಸ್ಸು ಇದಕ್ಕೆ?
ಅದಕ್ಕೆ ಒಂದು ವರ್ಷ.
ಒಂದು ವರ್ಷ ವಯಸ್ಸು ಅಂತ ಹೇಳ್ತಾ ಇದ್ದಾರೆ. ಒಂದು ಮೂರುವರೆ ಕೆ ಜಿ ಬರುತ್ತೆ ತೂಕ ಆದರೆ, ಮೂರುವರೆಯಿಂದ ನಾಲ್ಕು ಕೆ ಜಿ ಬರುತ್ತೆ.
ನಾಲ್ಕು ಕೆ ಜಿ ಬರುತ್ತೆ.
ಫೈನಲ್ ರೇಟ್ ಅಣ್ಣ ಆರು ಸಾವಿರ ಆದರೆ ಕೊಟ್ಬಿಡ್ತಾರಂತೆ ಫೈನಲ್ ರೇಟು.
ಆರು.
ಹಾಗೆ ಅದ್ರ ಪಕ್ಕದಲ್ಲಿ ಒಂದು ಏಟ ಕೋಳಿ ಇದೆ, ನೋಡ್ಬೋದು. ಇದೇಣ್ಣ ರೇಟು?
ಅದು ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇದೇ ವಯಸ್ಸಣ್ಣ ಇದಕ್ಕೆ?
ಅದಕ್ಕೆಲ್ಲ ಒಂದು ವರ್ಷ.
ಒಂದೂವರೆ ವರ್ಷ ವಯಸ್ಸಾದ್ರೆ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು?
ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ ಫೈನಲ್ ರೇಟ್ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ಇಲ್ಲಿ ಏಟ ಕೋಳಿ ಇದೆ, ಅದು ರೇಟ್ ಕೇಳೋಣ ಅಣ್ಣ. ಇದು ಹಾಂ ಬರೀ ಕಾಲು ಕೋಳಿ ಅಂತ ಹೇಳ್ತಾ ಇದ್ದಾರೆ.
ಬರೀ ಕಾಲು ಕೋಳಿ.
ಅಣ್ಣ, ಹುಂಜಾನ ಕೋಳಿನೇ?
ಕೋಳಿ.
ಕೋಳಿ. ಸ್ವಲ್ಪ ಸ್ನೇಹಿತರೆ, ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಆ ಥರ ಇದೆ ಇದು ಕಲರು. ಎಷ್ಟಣ್ಣ ರೇಟು?
ಎರಡೂವರೆ.
ಎರಡುವರೆ ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಣ್ಣ ವಯಸ್ಸು?
ಒಂದು ವರ್ಷ.
ಒಂದು ವರ್ಷ ವಯಸ್ಸು. ಫೈನಲ್ ರೇಟ್ ಅಣ್ಣ
ಎರಡೂವರೆ.
ಎರಡನ್ನ ಅವ್ರದ್ದು ನಾಲ್ಕು ಕೆ ಜಿ ಕೋಳಿನೇ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಾಲ್ಕು ಕೆ ಜಿ ಬರುತ್ತೆ ಕೋಳಿನ.
ಎರಡುವರೆ ಸಾವಿರ ಫೈನಲ್ ರೇಟ್ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು ನೀವು.
ಕೊಟ್ಬಿಡ್ತಾರೆ. ನೋಡು, ದಯವಿಟ್ಟು ಬಂದು ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ವೀಕ್ಷಕರೇ ವೀಕ್ಷಕರು ಯಾರು ಇದ್ದೀರಾ, ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.